Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸರಳವಾದ ವಿಧಾನದಲ್ಲೇ ಎರಡು ರೆಮಿಡೀಸ್ನ ಇಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಪ್ರತಿನಿತ್ಯ ಎಲ್ಲ ಹೆಣ್ಣುಮಕ್ಕಳು ಸ್ನೇಹಿತರೆ, ಈ ಸಂಧ್ಯಾಕಾಲದಲ್ಲಿ ಈ ಪರಿಹಾರನ ಮಾಡಿಕೊಂಡಿದ್ದೆ, ಈ ನಿಯಮನ ಫಾಲೋ ಮಾಡಿದ್ದೆ ಆದರೆ ನಮ್ಮ ಮನೆಗೆ ಆ ಮಹಾಲಕ್ಷ್ಮಿನೇ ಬಂದು ನೆಲೆಸ್ತಾಳೆ. ಆ ತಾಯಿಯನ್ನು ಬಟ್ಟಿಟ್ಟು ನಾವು ಕರೆದಂಗೆ ಆಹ್ವಾನಿಸಿದಾಗೆ ಆ ತಾಯಿ ಬಂದು ನಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಈ ವಸ್ತುಗಳಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ತುಂಬ ಸರಳವಾದ ವಿಧಾನ, ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ. ಯಾಕಂದರೆ ಈ ಭೂಮಂಡಲದಲ್ಲಿ ಎಲ್ರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ, ಅದಕ್ಕೆ ತಕ್ಕಂಥ ಪ್ರತಿಫಲ ಕೂಡ ಇರುತ್ತೆ. ಅದನ್ನು ಹುಡುಕಬೇಕು ಅಷ್ಟೇ. ಇಲ್ಲಿ ಒಬ್ಬರು ಕಮೆಂಟ್ ಓದೋಣ, ಭಾರತಿ ಮ್ಯಾಮ್ ಅಂತಂದ್ಬಿಟ್ಟು, ವೆರಿ ಯೂಸ್ಫುಲ್ ರೆಮಿಡೀಸ್ ಮೇಡಮ್, ಜೈ ವಾರಾಹಿಯಮ್ಮ, ಪವರ್ಫುಲ್ ದೇವಿ ಮೇಡಮ್, ನಿಮ್ಮಿಂದ ತುಂಬ ಒಳ್ಳೆಯದಾಗಿದೆ madam, useful remedies mantras, thank you ಅಂತ ಹೇಳಿದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ದ್ವಾರ ಸ್ವಚ್ಛತೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ದ್ವಾರ ಸ್ವಚ್ಛತೆಯಲ್ಲಿ ನಾವು ಈ ಪರಿಹಾರನ, ಈ ಎರಡು ರೆಮಿಡೀಸ್ನ ಮಾಡಿಕೊಂಡಿದ್ದೇ ಆದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ, ಯಾಕಂದರೆ ಸಂಧ್ಯಾಕಾಲದಲ್ಲಿ ಸ್ನೇಹಿತರೆ ಪ್ರತಿಯೊಬ್ಬರ ಮನೆ ಹತ್ರನೂ ಆ ತಾಯಿ ಬಂದು ನೋಡಿ ಮತ್ತೆ ಮನೆ ಒಳಗೆ ಬರೋದಾ ಇಲ್ಲಾಂದರೆ ಹಾಗೆ ಹೋಗೋದಾ ಅನ್ನೋ ಥರ ಇರುತ್ತೆ. ನಾವು ಯಾವ ಥರ ಇಟ್ಕೊಂಡಿದ್ದೀವೋ ಅದರ ಮೇಲೆ ನಮ್ಮ ಮನೆಗೆ ಪ್ರವೇಶ ಆಗೋದು. ಅದಕ್ಕೆ ನೀವು ಸಿಂಪಲ್ಲಾಗಿ ಸ್ನೇಹಿತರೆ, ಒಂದು ವಾರಕ್ಕೊಮ್ಮೆ ಆದ್ರೂ ಇಂಗು ಗೊತ್ತೇ ಇದೆ ಎಲ್ರಿಗೂ, ಇಂಗುವಿನ ಧೂಪ ಹಾಕಿ ಸ್ನೇಹಿತರೆ. ವಾರಕ್ಕೊಮ್ಮೆ ಮಾತ್ರ. ನೀವು ಯಾವಾಗಲೂ ಪೂಜೆ ಯಥಾವತ್ತಾಗಿ ಮಾಡ್ತಾ ಇರ್ತೀರ. ಆ ಪೂಜೆ ಮಾಡಿದ್ಮೇಲೆ ನಾವು ಯಾವ ಥರ ಸಾಂಬ್ರಾಣಿ ಹಾಕ್ತೀವೋ ಅದ್ರ ಜೊತೆ ನೀವು ಇಂಗು ಹಾಕಿ, ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಕೋಣೆಗಳಿದೆ ನೋಡಿ, ಅಷ್ಟು ಕೋಣೆಗಳಿಗೂ ಹೋಗಿ ತೋರಿಸಿ ಮತ್ತೆ ಒಳಗಡೆ ತಗೊಂಡು ಬಂದು ನೀವು ದೇವ್ರ ಮನೆ ಹತ್ರ ಇಡಿ. ಇದು ಎಷ್ಟು ಸರಳವಾಗಿದೆ ಅಂದರೆ ಅಷ್ಟೇ ಎಫೆಕ್ಟ್ ಕೂಡ ಇದೆ. ನಮ್ಮ ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ ಮನೆಯಲ್ಲಿ ನಮಗೆ ತುಂಬ ಜನ ಕಮೆಂಟ್ ಮಾಡಿರೋದು ಸ್ನೇಹಿತರೆ, ನಮಗೆ ಇನ್ನು ದಾರಿನೇ ಕಾಣ್ತಾ ಇಲ್ಲ, ನಾವು ಸಾಲಕ್ಕೆ ಸಿಲುಕಿಬಿಟ್ಟಿದ್ದೀವಿ, ಒಂದು ಒಳ್ಳೆ ಕೆಲಸ ಇಲ್ಲ, ಸಾವು ಒಂದೇ ನಮಗೆ ದಾರಿ, ಈ ರೀತಿಯೇ ಮಾತಾಡ್ತಾ ಇದ್ದಾರೆ. ಸಾವಿಗಿಂತ ದೊಡ್ಡದು ಜೀವನ ಸ್ನೇಹಿತರೆ. ನಾವು ಆ ಜೀವನನ ಎಷ್ಟೋ ರೀತಿಯಲ್ಲಿ ನಮಗೆ ಕಷ್ಟಗಳು ಅನ್ನೋದು ಬರುತ್ತೆ. ಕಷ್ಟಗಳು ನಮಗೇ ಬಂದಿದೆ ಅಂತ ನಾವು ಅಂದ್ಕೊಳ್ತೀವಿ ಅಷ್ಟೇ. ಮನುಷ್ಯ ಅಂತಂದ ಮೇಲೆ ಎಲ್ರಿಗೂ ಬರುತ್ತೆ. ಇದನ್ನು ನಾವು ಜಯಿಸಬೇಕು ಅಷ್ಟೇ. ನೋಡಿ, ಈಗ ಒಂದು ರೆಮಿಡಿ ನೀವು ತಿಳ್ಕೊಂಡ್ರಿ. ಇನ್ನೊಂದು ಬಂದು ತುಂಬ ಸರಳವಾಗಿ ಕಲ್ಲುಪ್ಪು ಈ ಪರಿಹಾರಕ್ಕೆ ಬೇಕಾಗುತ್ತೆ. ಸ್ವಲ್ಪನೇ ತಗೊಳ್ಳಿ, ಒಂದೇ ಒಂದು ಸ್ಪೂನ್ ತಗೊಳ್ಳಿ, ಅದರ ಜೊತೆ ಒಂದು ಸ್ಪೂನು ಜೀರಿಗೆ ತಗೊಳ್ಳಿ. ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ನೇಹಿತರೆ. ಮಿಕ್ಸ್ ಮಾಡಿಬಿಟ್ಟು ನೀವು ಸಿಂಹದ್ವಾರದ ಹತ್ತಿರ ಚೆಲ್ಲಬೇಕಾಗುತ್ತೆ. ನಾನು ಇಮೇಜಸ್ ನೋಡಿಸ್ದೆ, ಆ ರೀತಿ ಮುಂದೆ ನಾವು ಇದನ್ನು ಚೆಲ್ಲಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿ. ಆ ಪ್ರೋಕ್ಷಣೆ ಮಾಡಿದಾಗ ಸಂಜೆ ಮಾಡಬೇಕು ಸ್ನೇಹಿತರೆ. ನೀವು ಇದನ್ನು ಪ್ರತಿನಿತ್ಯ ಅಂದರೆ ಈ ಕಲ್ಲುಪ್ಪು ಜೀರಿಗೆದು ಪ್ರತಿನಿತ್ಯ ಮಾಡ್ತೀವಿ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಅಥವಾ ಇಲ್ಲ ನಾವು ವಾರಕ್ಕೊಮ್ಮೆ ಮಾಡ್ಕೊಳ್ಳೋದಕ್ಕೆ ನಮಗೆ ಆಗುತ್ತೆ ಅನ್ನೋದಾದರೆ ತಪ್ಪದೇ ನೀವು ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಬಹುದು. ಈ ರೀತಿ ಮಾಡ್ಕೊಂಡು ನೋಡಿ, ಮಹಾಲಕ್ಷ್ಮಿ ನಿಮ್ಮ ಮನೆಯ ಒಳಗೆ ಯಾವ ರೀತಿ ಪ್ರವೇಶ ಆಗ್ತಾಳೆ. ಮಹಾಲಕ್ಷ್ಮಿ ಬಂದ ಮೇಲೆ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಸಮೃದ್ಧಿ ಎಲ್ಲ ತುಂಬಿರುತ್ತೆ. ಏನೇ ಕಷ್ಟ ನಷ್ಟಗಳು ನಾವು ಪಡ್ತಾ ಇದ್ರೂ, ನಮ್ಮ ಮನೆಯಲ್ಲಿ ಎಷ್ಟೇ ನೆಗೆಟಿವಿಟಿ ತುಂಬಿಕೊಂಡಿದ್ರೂ ಇದನ್ನೆಲ್ಲ ಓಡಿಸಿ ನಮ್ಮ ಒಂದು ಜೀವನದಲ್ಲಿ ಸುಖದಾಯಕವಾಗಿ ಇರೋದಕ್ಕೆ ಆ ತಾಯಿ ಆಶೀರ್ವಾದ ಮಾಡ್ತಾಳೆ ಸ್ನೇಹಿತರೆ. ಅದಕ್ಕೆ ಹೆಣ್ಮಕ್ಳು ಯಾವಾಗಲೂ ಸಂಧ್ಯಾಕಾಲದಲ್ಲಿ ಈ ಸಣ್ಣ ಪುಟ್ಟ ನಿಯಮಗಳನ್ನ ಫಾಲೋ ಮಾಡೋದ್ರಿಂದ ನಮ್ಮ ಏನೇ ತೊಂದರೆಗಳಿದ್ರೂ ಅದನ್ನು ನಾವು ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊಳ್ತಾ ಬರಬಹುದು, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.